ನೀರು ನಾರಾಯಣಸ್ವಾಮಿ ಅವರು ಉತ್ತರಳ್ಳಿ ಬೆಂಗಳೂರಿನ ಲೋಕಸಭೆಗೆ ಆಯ್ಕೆ ಆಗಿದ್ರು. ಸಿ ನಾರಾಯಣಸ್ವಾಮಿ ಅವರು ನಮ್ಮ ಜೊತೆಯಲ್ಲಿ, ಅವರೂ ಅವತ್ತು ಲೋಕಸಭೆಯಲ್ಲಿದ್ದರು. ನೀವೇನು ಆಶೀರ್ವಾದ ಮಾಡಿದ್ರಿ, ಅದರ ಪ್ರತಿಫಲ ಬೆಂಗಳೂರು ನಗರಕ್ಕೆ 9 TMC ನೀರನ್ನ ಇವತ್ತು ನಾಗರಿಕರಿಗೆ ಕುಡಿಯತಕ್ಕಂಥ ವ್ಯವಸ್ಥೆಯನ್ನು ಮಾಡಲಿಕ್ಕೆ ದೇವೇಗೌಡರು ಕೊಟ್ಟಂಥದ್ದನ್ನು ನಿಮಗೆ ನಡೆಸಿಕೊಡ್ಲಿಕ್ಕೆ ಬಯಸ್ತೇನೆ. ಈ ವಿಷಯಗಳನ್ನು ಯಾತಕ್ಕೆ ನಾನು ಹೇಳ್ತಾ ಇದ್ದೇನೆ, ಇವತ್ತು karnataka ಕ್ಕೆ ಏನಾದರೂ ಕೆಲಸಗಳಾಗಿದ್ರೆ, karnataka ದ ಜನತೆಯ ಸಮಸ್ಯೆಗಳಿಗೆ ಸ್ಪಂದಿಸಿದ್ರೆ ಅದು Congress ಮತ್ತು JDSನ ನಾಯಕರುಗಳ ಹೊರತು BJP ನಾಯಕರುಗಳಲ್ಲ. ಈಗಾಗಲೇ ನಮ್ಮ ಕೃಷ್ಣ ಬೈರೇಗೌಡರು ಮಾತನಾಡಬೇಕಾದರೆ ಇವತ್ತಿನ BJP ಅಭ್ಯರ್ಥಿಯ ಬಗ್ಗೆ ಚರ್ಚೆ ಮಾಡ್ತಾ ಇದ್ರು. ನಿಮ್ಮಲ್ಲಿ ನಾನು ಕೇಳಲಿಕ್ಕೆ ಬಯಸ್ತೇನೆ, ಇವತ್ತು BJPಯ ಅಭ್ಯರ್ಥಿ ನಿಮ್ಮ ಲೋಕಸಭಾ ಸದಸ್ಯರಾಗಿ, ಕೇಂದ್ರದ ಸಚಿವರಾಗಿ ಎಷ್ಟು ಬಾರಿ ನಿಮ್ಮಗಳ ಸಮಸ್ಯೆಗಳಿಗೆ ಸ್ಪಂದಿಸ್ತಕ್ಕಂಥದ್ದಕ್ಕೆ ನಿಮ್ಮಗಳ ಒಂದು ಕ್ಷೇತ್ರಗಳಿಗೆ ಬಂದು ಭೇಟಿ ಕೊಟ್ಟಿದ್ದಾರೆ, ಎಷ್ಟು ಸಮಸ್ಯೆಗಳಿಗೆ ಪರಿಹಾರವನ್ನ ಕೇಂದ್ರ ಸರ್ಕಾರದಿಂದ ತಂದು ಕೊಟ್ಟಿದ್ದಾರೆ, ದಯವಿಟ್ಟು ಯೋಚನೆಯನ್ನ ಮಾಡಿ. ಇಲ್ಲಿ ನಾವು ಯಾರ ಬಗ್ಗೆನೂ ಟೀಕೆ ಮಾಡ್ತಕ್ಕಂಥದ್ದಲ್ಲ. ಬಹುಶಃ ಇವತ್ತು ಬೆಂಗಳೂರು ನಗರಕ್ಕೆ ಸಿದ್ದರಾಮಯ್ಯನವರಿಗೆ ಏನು ಒಂದು ಮಾತು ಹೇಳೋದ್ರು, Congress ನ ಸರ್ಕಾರ ಆಡಳಿತದಲ್ಲಿದ್ದಾಗ ಪ್ರತಿ ವರ್ಷ ಯಾವ ರೀತಿಯ ಅನುದಾನಗಳನ್ನ ಹಿಂದಿನ Congress ಸರ್ಕಾರದಲ್ಲಿ ಕೊಟ್ಟಿದ್ದೇವೆ ಅಂತಕ್ಕಂಥದ್ದನ್ನ ನಿಮ್ಮ ಮುಂದೆ ಇವತ್ತು ವಿವರಣೆಯನ್ನ ಕೊಟ್ಟೋಗಿದ್ದಾರೆ. ಅದೇ ರೀತಿಯಲ್ಲಿ ಇವತ್ತಿನ ಮೈತ್ರಿ ಸರ್ಕಾರದಲ್ಲಿ ನಾವು ತೆಗೆದುಕೊಂಡಿರ್ತಕ್ಕಂಥ ಬೆಂಗಳೂರು ನಗರದ ಅಭಿವೃದ್ಧಿಗೆ ನಿಮ್ಮ ಮುಂದೆ ಪಟ್ಟಿಯನ್ನು ನಾನು ಇಡಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು BJPಯ ಒಂದು ವ್ಯವಸ್ಥಿತ ಕುತಂತ್ರದ ರಾಜಕಾರಣದ ನಡುವೆ ನಮ್ಮ ಮಾಧ್ಯಮದ ಮಿತ್ರರು ಪ್ರತಿದಿನ, ಬಹುಶಃ ನೀವು ಟಿವಿಗಳನ್ನ ನೋಡಲಿಕ್ಕೆ, ನ್ಯೂಸ್ ನೋಡಲಿಕ್ಕೆ ಈಗ ಇತ್ತೀಚಿನ ದಿನಗಳಲ್ಲಿ ಬೇಜಾರಾಗಿರ್ಬೋದು, ನನಗೆ ಗೊತ್ತಿಲ್ಲ ನನಗೆ. ಇವತ್ತು ಈ ಮಾಧ್ಯಮಗಳಲ್ಲಿ ಈ ಒಂದು ಮೈತ್ರಿ ಸರ್ಕಾರ ಈ ಕ್ಷಣದಲ್ಲಿ ಬೀಳುತ್ತೆ, ಆ ಕ್ಷಣದಲ್ಲಿ ಬೀಳುತ್ತೆ, ಯುಗಾದಿ ಹಬ್ಬ, ದೀಪಾವಳಿ ಹಬ್ಬ, ಎಲ್ಲ ರೀತಿಯ ಗಡುವುಗಳನ್ನು ಕೊಟ್ಟು ಈ ಸರ್ಕಾರವನ್ನು ತೆಗಿಲಿಕ್ಕೆ ಹೊರಟರು. ಕಳೆದ 9.5 ತಿಂಗಳಿನಿಂದ ಈ ಒಂದು ಮೈತ್ರಿ ಸರ್ಕಾರದ ನಾಯಕತ್ವದಲ್ಲಿ ನಾನೇನು ಕೆಲಸವನ್ನು ಮಾಡ್ತಾ ಇದ್ದೇನೆ, ನೆಮ್ಮದಿಯಿಂದ ಕೆಲಸವನ್ನು ಮಾಡಲಿಕ್ಕೆ ಬಿಡಲಿಲ್ಲ BJP ನಾಯಕರುಗಳು. Congress ನ, JDSನ ಹಲವಾರು ಶಾಸಕರುಗಳನ್ನು ಕೊಂಡ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಅವರು ನಡೆಸಿದಂಥ ಹುನ್ನಾರಗಳೇನಿದ್ದಾವೆ, 20 ಕೋಟಿ 30 ಕೋಟಿ ಹಣದ ಆಮಿಷಗಳನ್ನು ಒಡ್ಡಬೇಕಾದರೆ ಯಾವ ರೀತಿ ಅವರು ಹಣವನ್ನು ಸಂಗ್ರಹ ಮಾಡಿದ್ದಾರೆ, ಆ ದುಡ್ಡು ಎಲ್ಲಿಂದ ಬಂತು ಅವರಿಗೆ ಅಂತಕ್ಕಂಥದ್ದನ್ನು ಯೋಚನೆ ಮಾಡಬೇಕು ನೀವು. ಇವತ್ತು ಈ ರೀತಿ ತೊಂದರೆಯನ್ನು ಕೊಟ್ಟಂಥ ಪರಿಸ್ಥಿತಿಗಳಲ್ಲೂ ಈ ಸರ್ಕಾರ ಬಿದ್ದೋಯ್ತು ಅಂತಕ್ಕಂಥ ಭಾವನೆಯನ್ನು ಮೂಡಿಸ್ಲಿಕ್ಕೆ ಪ್ರಯತ್ನ ಪಟ್ಟ ಸಂದರ್ಭದಲ್ಲೂ ಬೆಂಗಳೂರು ನಗರಕ್ಕೆ ನಾವು ಕೊಟ್ಟಂತ ಕೊಡುಗೆ, ರೈತರ ಸಾಲ ಮನ್ನಾ ಒಂದು ಕಡೆ ಇರಲಿ, ರೈತರ ಸಾಲ ಮನ್ನಾಗೆ 45,000 ಕೋಟಿ ರೂಪಾಯಿಗಳನ್ನ ಇವತ್ತು ಹೊಂದಾಣಿಕೆ ಮಾಡ್ತಾ ಇರ್ತಕ್ಕಂಥ ಈ ಮೈತ್ರಿ ಸರ್ಕಾರದಲ್ಲಿ ರೈತರ ಸಾಲ ಮನ್ನಾಗೋಸ್ಕರವಾಗಿ ನಾಡಿನ ಅಭಿವೃದ್ಧಿಯನ್ನು ನಾವು ಎಲ್ಲೂ ಕಿಂಚಿತ್ತು ಕುಂಠಿತಗೊಳಿಸಿಲ್ಲ ಅಂತಕ್ಕಂಥದ್ದನ್ನ ಈ ನಾಡಿನ ಜನತೆಗೆ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬೆಂಗಳೂರು ನಗರ ಒಂದಕ್ಕೆ ಇವತ್ತು ಯಾವ ಪೆರಿಫೆರಿಯಲ್ ರಿಂಗ್ ರಸ್ತೆ, PRR road ಕಳೆದ 12 ವರ್ಷಗಳಿಂದ ಆ ಯೋಜನೆ ಆಗಬೇಕು ಅಂತಕ್ಕಂಥದ್ದು ಈ ಒಂದು ಭಾಗದ ಜನತೆಯ ಒಂದು ಬಯಕೆ ಏನಿದೆ ಬೆಂಗಳೂರು ನಗರದಲ್ಲಿ. ನಾವು ಆ ಕಾರ್ಯಕ್ರಮವನ್ನು ಚಾಲನೆ ಮಾಡಬೇಕು ಅಂತ ಹೇಳಿ 2006-7ರಲ್ಲಿ ಪ್ರಯತ್ನ ಪಟ್ಟಾಗ ಅದರ ಒಟ್ಟಾರೆ ವೆಚ್ಚ ಯೋಜನೆಗೆ ಕೇವಲ 3,000 ಕೋಟಿ ರೂಪಾಯಿಗಳಿತ್ತು. ಆದರೆ ಕಳೆದ 10 ವರ್ಷಗಳಿಂದ ಆ ಯೋಜನೆಗೆ ಚಾಲನೆ ದೊರಕತಾ ಇದ್ದಂಥ ಒಂದು ಹಿನ್ನೆಲೆಯಲ್ಲಿ ಇವತ್ತು 3,000 ಕೋಟಿಯಿಂದ 17,000 ಕೋಟಿ ರೂಪಾಯಿಗಳಿಗೆ ಇವತ್ತು ಆ ವೆಚ್ಚ ಏರಿಕೆ ಆಗಿದೆ. ಆದರೆ ಇವತ್ತು ಈ ಸರ್ಕಾರದೊಳಗೆ ಯಾವೊಂದು ಭೂಸ್ವಾಧೀನ ಪ್ರಕ್ರಿಯೆಗೆ ಹಣ ಇಲ್ಲ ಅಂತಕ್ಕಂಥ ಒಂದು ಕಾರಣಗಳನ್ನು ಕೊಟ್ಟಿದ್ದರು. ಇವತ್ತು karnataka ರಾಜ್ಯದಲ್ಲಿ ಒಂದು ಮೈತ್ರಿ ಸರ್ಕಾರದಲ್ಲಿ ಆ 17,000 ಕೋಟಿ ರೂಪಾಯಿಗಳನ್ನು ವೆಚ್ಚ ಮಾಡಿ ಯಾವ ಒಂದು ಜಮೀನುಗಳನ್ನು ಕಳ್ಕೊಳ್ತಕ್ಕಂಥವರಿಗೆ ಇವತ್ತು ಭೂಸ್ವಾಧೀನ ಪ್ರಕ್ರಿಯೆಗಳಿಗೆ ರಾಜ್ಯ ಸರ್ಕಾರದಿಂದಲೇ ಕೇಂದ್ರ ಸರ್ಕಾರ ಇವತ್ತು ನಿರಾಕರಣೆಯನ್ನು ಮಾಡಿದ್ದಾರೆ. ರಾಜ್ಯ ಸರ್ಕಾರದಿಂದಲೇ 4,500 ಕೋಟಿ ರೈತರು ಭೂಮಿಯನ್ನು ಏನು ಕಳ್ಕೊತಾ ಇದ್ದಾರೆ ಕೊಡ್ತಕ್ಕಂಥ ಒಂದು ತೀರ್ಮಾನವನ್ನು ಈಗಾಗಲೇ ಮಾಡಿ ಸುಮಾರು 1,500 ಕೋಟಿ ರೂಪಾಯಿಗಳನ್ನು ಹಣವನ್ನು ಬಿಡುಗಡೆ ಮಾಡಿದ್ದೇನೆ. ಆದರೆ ಇಲ್ಲಿ ಒಂದು ಸಣ್ಣ ಸಮಸ್ಯೆ ಏನಾಯಿತು, ಯಾವೊಂದು ಗ್ರೀನ್ ಬೆಂಚ್ನಲ್ಲಿ 2015ರಲ್ಲಿ ಸ್ಟೇ ಇದೆ ಅಂತಕ್ಕಂಥದ್ದನ್ನು ನಮ್ಮ ಗಮನಕ್ಕೆ, ನನ್ನ ಗಮನ ಮತ್ತು ಪರಮೇಶ್ವರ್ ಅವರ ಗಮನಕ್ಕೆ ಅಂತಂದರು. ಆ ಸ್ಟೇಯನ್ನು ವೆಕೇಟ್ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ದೇವೆ. ಇವತ್ತು ಆ ಸ್ಟೇ ವೆಕೇಟ್ ಆದ ತಕ್ಷಣ ಈ PR ರಸ್ತೆಯ ಕಾಮಗಾರಿಗಳು ಪ್ರಾರಂಭ ಆಗ್ತಕ್ಕಂಥದ್ದಕ್ಕೆ 17,000 ಕೋಟಿ ರೂಪಾಯಿಗಳನ್ನು ಈ ರಾಜ್ಯ ಸರ್ಕಾರ ಈ ಯೋಜನೆಗೆ ಕೊಡ್ತಾ ಇದ್ದೇವೆ ಬೆಂಗಳೂರು ನಗರದ ನಾಗರಿಕರಿಗೆ. ಅದೇ ರೀತಿಯಲ್ಲಿ ಎಲಿವೇಟೆಡ್ ಕಾರಿಡಾರ್ಗೆ ಸುಮಾರು 24,000 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಇವತ್ತು ಯೋಜನೆಗೆ ಚಾಲನೆಯನ್ನು ಕೊಡ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಇವತ್ತು ಯಾವೊಂದು ಸಬರ್ಬನ್ ರೈಲ್ವೆ ಕೇಂದ್ರ ಸರ್ಕಾರ ಹಲವಾರು ರೀತಿಯ ನಮಗೆ ಕಂಡೀಷನ್ಗಳನ್ನು ಹಾಕಿದ್ರು. ಬೆಂಗಳೂರಿನ ನಾಗರಿಕರು ರಾಮನಗರ, ತುಮಕೂರು, ಆ ಕಡೆ ಹೊಸಕೋಟೆ ಭಾಗದ ರೈತರುಗಳು ಬೆಂಗಳೂರು ನಗರಕ್ಕೆ ಬರ್ತಕ್ಕಂಥವರಿಗೆ, ನಾಗರಿಕರಿಗೆ ಅನುಕೂಲ ಆಗಬೇಕು ಅಂತ ಹೇಳಿ ಸಬರ್ಬನ್ ರೈಲ್ವೆಗೆ ಇವತ್ತೇನು ತೀರ್ಮಾನವನ್ನು ಕೊಟ್ಟಿದ್ದೇವೆ. ಸುಮಾರು 23,000 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಆ ಯೋಜನೆ ಸದ್ಯದಲ್ಲೇ ಮುಂದಿನ ದಿನಗಳಲ್ಲಿ ಪ್ರಾರಂಭ ಆಗ್ತಾ ಇದೆ. ಅದೇ ರೀತಿಯಲ್ಲಿ ಹಿಂದಿನ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳ ಹೆಸರಿನಲ್ಲಿ ಒಂದು ಹೌಸಿಂಗ್ ಸ್ಕೀಮ್ನ ಏನು ತಂದಿದ್ದಾರೆ, 1 ಲಕ್ಷ ಮನೆಗಳನ್ನು ಕಟ್ಟಬೇಕು ಅಂತಕ್ಕಂಥ ಒಂದು ಯೋಜನೆಯನ್ನು ಪ್ರಾರಂಭ ಏನು ಮಾಡಿದ್ರು. ಈಗಾಗಲೇ ಕೃಷ್ಣ ಬೈರೇಗೌಡರ ಕಾನ್ಸ್ಟಿಟ್ಯೂನ್ಸಿ ಒಳಗೆ ಕಳೆದ ತಿಂಗಳು ನಾನು, ಕೃಷ್ಣ ಬೈರೇಗೌಡರು, ಪರಮೇಶ್ವರ್ ಅವರು ನಾವೆಲ್ಲರೂ ಒಂದು ಕಾರ್ಯಕ್ರಮವನ್ನು ಮಾಡಿ ಮೊದಲನೇ ಹಂತದಲ್ಲಿ ಆ 1 ಲಕ್ಷ ಮನೆಗಳಲ್ಲಿ 48,000 ಮನೆಗಳನ್ನು ಕಟ್ಟತಕ್ಕಂಥದ್ದಕ್ಕೆ ಈಗಾಗಲೇ ಕೆಲಸವನ್ನೇನು ಪ್ರಾರಂಭ ಮಾಡಿದ್ದೇವೆ. ಇವತ್ತು ಈ ಬೆಂಗಳೂರು ನಗರದಲ್ಲಿ ವಾಸ ಮಾಡ್ತಕ್ಕಂಥ ಆಟೋ ಡ್ರೈವರ್ಗಳಿರಲಿ, ಇವತ್ತು ತರಕಾರಿ ವ್ಯಾಪಾರ ಮಾಡ್ತಕ್ಕಂಥವ್ರಿರಲಿ, ಗಾರ್ಮೆಂಟ್ ಇಂಡಸ್ಟ್ರಿಗೆ ಹೋಗ್ತಕ್ಕಂಥ ನನ್ನ ತಾಯಂದಿರಿರಲಿ, ಪ್ರತಿಯೊಂದು ಕುಟುಂಬಗಳಿಗೆ ಒಂದು ಮನೆಯನ್ನು ಕಟ್ಟಿಕೊಡಬೇಕು ಅಂತಕ್ಕಂಥದ್ದು ನಮ್ಮ ಒಂದು ದಿವ್ಯ ದೃಷ್ಟಿಯ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಟ್ಟಿದ್ದೇವೆ. ಮುಂದಿನ 5 ವರ್ಷಗಳಲ್ಲಿ, ಅಂದರೆ ಇನ್ನು 4 ವರ್ಷಗಳು ಉಳಿದಿದೆ ನನಗೆ. ನನ್ನ ಸರ್ಕಾರಕ್ಕೆ ಏನಾಗಲ್ಲ, ನೀವು ಭಯ ಬೀಳಬೇಡಿ. ನಿಮ್ಮ ಆಶೀರ್ವಾದದಲ್ಲಿ ನಾವೆಲ್ಲರೂ ಒಟ್ಟಾಗಿ ಸೇರಿ ಈ ಸರ್ಕಾರದ ಅವಧಿಯನ್ನು 5 ವರ್ಷ ಪೂರ್ಣಗೊಳಿಸ್ತಕ್ಕಂಥದ್ರಲ್ಲಿ ಯಾವ ಅಪನಂಬಿಕೆ ನಿಮಗೆ ಬೇಕಾಗಿಲ್ಲ. ಪಾಪ ಬಿಜೆಪಿ ನಾಯಕರು ಇಲ್ಲಿಯವರೆಗೆ ಕೊಟ್ಟಂಥ ಗಡುವುಗಳೇನಿದ್ದಾವೆ, ಈಗ ಪುನಃ ಇನ್ನೊಂದು ಗಡುವು ಕೊಟ್ಕೊಂಡು ಕೂತಿದ್ದಾರೆ, ಕನಸು ಕಾಣ್ತಾ ಇದ್ದಾರೆ. ಮೇ 23ನೇ ತಾರೀಕು ಚುನಾವಣೆ ಮುಗಿಯುತ್ತೆ, ಮೇ 24ನೇ ತಾರೀಕು ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾಗೋದ್ರು, ದಿನಾಂಕ ನಿಗದಿ ಮಾಡ್ಕೊಂಡು ಹೊರಟಿದ್ದಾರೆ. ಆದರೆ ಒಂದು ಮಾತು ಹೇಳ್ತೇನೆ, ಈ ಸರ್ಕಾರ ಬಂಡಿಯಾಗಿ ಗಟ್ಟಿಯಾಗಿ ನಿಲ್ತದೆ ನಿಮ್ಮ ಆಶೀರ್ವಾದದಲ್ಲಿ. ಇವತ್ತು ಈ ಸರ್ಕಾರಕ್ಕೆ ಶಕ್ತಿಯನ್ನ ಕೊಡಬೇಕಾದಂಥವ್ರು ನೀವುಗಳು. ಇವತ್ತು ಈ ರೀತಿಯ ಒಂದು ಕಾರ್ಯಕ್ರಮಗಳಿಗೆ ನಾವೇನು ಚಾಲನೆ ಕೊಟ್ಟಿದ್ದೇವೆ, ನನ್ನ ತಾಯಂದ್ರ ಗಮನಕ್ಕೆ ತರ್ತಕ್ಕಂಥದ್ದು. ಚುನಾವಣೆ ಸಂದರ್ಭದಲ್ಲಿ ನಾವೊಂದು ಘೋಷಣೆ ಮಾಡೋದು, ಈ ನಾಡಿನಲ್ಲಿರ್ತಕ್ಕಂಥ ಬಡ ಕುಟುಂಬದ ನನ್ನ ತಾಯಂದರು, ಆ ಕುಟುಂಬದ ಹೆಣ್ಣು ಮಕ್ಕಳು ಒಂದು ಮಗುವಿಗೆ ಜನ್ಮ ಕೊಡಬೇಕಾದರೆ ಆ ತಾಯಿ ಮಗುವಿನ ಒಂದು ಆರೋಗ್ಯದ ದೃಷ್ಟಿಯಿಂದ ನಮ್ಮ ಸರ್ಕಾರದಲ್ಲಿ 6ನೇ ತಿಂಗಳಿಂದ 12ನೇ ತಿಂಗಳಿನವರೆಗೆ ಪ್ರತಿ ತಿಂಗಳು ನಾವು ಆ ಒಂದು ತಾಯಿ ಮಗುವಿನ ಕ್ಷೇಮಕ್ಕೆ ಹಣವನ್ನು ಕೊಡ್ತೀನಿ ಅಂತಕ್ಕಂಥ ಮಾತನ್ನೇನು ಕೊಟ್ಟಿದ್ದೆ. ಮೊದಲನೇ ಹಂತದಲ್ಲಿ ಈ ವರ್ಷದಿಂದ 6ನೇ ತಿಂಗಳಿಂದ 12ನೇ ತಿಂಗಳಿನವರೆಗೆ 2,000 ರೂಪಾಯಿ ಥರ 12,000 ರೂಪಾಯಿಗಳನ್ನು ತಾಯಿ ಮಗುವಿನ ಒಂದು ಕ್ಷೇಮಕ್ಕೆ ಮೊದಲನೆಯ ಒಂದು ಹೆರಿಗೆಯ ಸಂದರ್ಭದಲ್ಲಿ ಕೊಡ್ತಕ್ಕಂಥ ಯೋಜನೆಗೆ ಇವತ್ತು ಚಾಲನೆ ಕೊಟ್ಟಿದ್ದೇವೆ. ಅದು ಮುಂದಿನ ವರ್ಷ 24,000 ರೂಪಾಯಿಗಳಿಗೆ ಏರಿಕೆ ಮಾಡ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಹಿರಿಯ ನಾಗರಿಕರು ಇವತ್ತು 600 ರೂಪಾಯಿ ಇರ್ತಕ್ಕಂಥದ್ದನ್ನು 1,000 ರೂಪಾಯಿಗೆ ಏರಿಕೆ ಮಾಡಿದ್ದೇವೆ. 60 ವರ್ಷ ಮೇಲ್ಪಟ್ಟಂಥ ಹಿರಿಯ ನಾಗರಿಕರು ಕೊನೆಯ ಜೀವನದ ದಿನಗಳಲ್ಲಿ ನೆಮ್ಮದಿಯಿಂದ ಬದುಕಬೇಕು, ಸಂತೋಷದಿಂದ ಬದುಕಬೇಕು ಅಂತಕ್ಕಂಥ ಹಿನ್ನೆಲೆ ಒಳಗೆ ಇವತ್ತೇನು 1,000ಕ್ಕೆ ಏರಿಕೆ ಆಗಿದೆ, ಮುಂದಿನ ವರ್ಷ ಅದನ್ನು 2,000ಕ್ಕೆ ಏರಿಕೆ ಮಾಡ್ತಾ ಇದ್ದೇವೆ. ಇದು ಈ ಸರ್ಕಾರದಲ್ಲಿ ಬಡವರಿಗೋಸ್ಕರವೇ ಯಾವ ರೀತಿಯ ಯೋಜನೆಗಳನ್ನು ಕೊಡ್ತಾ ಇದ್ದೇವೆ. ಇವತ್ತು ಅದೇ ರೀತಿಯಲ್ಲಿ ರೈತನ ಒಂದು ಸಾಲ ಮನ್ನಾ, ಅದರಿಂದ ಅವನು ರೈತ ಬದುಕ್ತಾನೆ ನೆಮ್ಮದಿಯಿಂದ ಅಂತಕ್ಕಂಥದ್ದು ನನ್ನ ಭ್ರಮೆ ಇಲ್ಲ. ಆದರೆ ನಮ್ಮ ರೈತರು ಮುಂದಿನ ದಿನಗಳಲ್ಲಿ ಸಾಲಗಾರರಾಗದೆ ಆರ್ಥಿಕವಾಗಿ ಸದೃಢವಾಗಿ ಬೆಳೆಯತಕ್ಕಂಥ ನಿಟ್ಟಿನಲ್ಲಿ ಹಲವಾರು ರೀತಿಯ ಕಾರ್ಯಕ್ರಮಗಳಿಗೆ ಚಾಲನೆಯನ್ನು ಕೊಟ್ಟಿದ್ದೇವೆ. ವಿವರಣೆಯನ್ನು ನಾನು ಸಂಪೂರ್ಣವಾಗಿ ಕೊಡಲಿಕ್ಕೆ ಹೋದರೆ 1 ಗಂಟೆಗಳ ಕಾಲ ಬೇಕು ನಮ್ಮ ಕಾರ್ಯಕ್ರಮಗಳ ಬಗ್ಗೆ. ನಿಮಗೆ ಸೂಕ್ಷ್ಮವಾಗಿ ಈ ವಿಷಯಗಳನ್ನು ಹೇಳ್ತಾ ಇದ್ದೇನೆ. ಇವತ್ತು ಈ ಸರ್ಕಾರ ಇರ್ತಕ್ಕಂಥದ್ದು ನಿಮ್ಮಗಳ ಭವಿಷ್ಯಕ್ಕೆ, ಇದನ್ನು ನೀವು ನೆನಪಿಸ್ಕೋಬೇಕು ಅಂತಕ್ಕಂಥ ಹೇಳಲಿಕ್ಕೆ ಬಯಸ್ತೀನಿ. ಇವತ್ತು ಬಿಜೆಪಿ ನಾಯಕರುಗಳು ಯಾವುದೇ ರಾಜ್ಯದ ಭಾಗಕ್ಕೆ ಹೋದರು ಲೋಕಸಭೆಯಲ್ಲಿ ಅಭ್ಯರ್ಥಿಗಳೇನಿದ್ದಾರೆ ಅವರನ್ನ ನೋಡಿ ಮತ ಕೊಡಿ ಅಂತ ಕೇಳ್ತಾ ಇಲ್ಲ ಅವರು.
ನಮ್ಮನ್ನು ನೋಡಿ ಮತ ಕೊಡಿ ಅಂತ ಕೇಳಲ್ಲ, ನರೇಂದ್ರ ಮೋದಿ ಮುಖ ನೋಡಿ ಓಟ್ ಹಾಕಿ ಅಂತ ಕೇಳ್ತಾ ಇದ್ದಾರೆ. ನಾನು ನಿಮ್ಮನ್ನು ಕೇಳಲಿಕ್ಕೆ ಬಯಸ್ತೀನಿ, ಅವರು ನರೇಂದ್ರ ಮೋದಿ ಅವ್ರನ್ನ ನೋಡಿ ಓಟ್ ಹಾಕಿ ಅಂತ ಏನು ಹೇಳ್ತಾರೆ? ಪಾಪ ಬೆಳಗ್ಗೆ ಎದ್ದು ನರೇಂದ್ರ ಮೋದಿ ಅವರು ಜನಗಳ ಮುಂದೆ ಬರಬೇಕಾದ್ರೆ, ಕ್ಯಾಮ್ರಾ ಮುಂದೆ ಬರಬೇಕಾದ್ರೆ ನಮ್ಮ ಪರಮೇಶ್ವರಣ್ಣವ್ರು ಹೇಳಬೇಕು, ಬೆಳಗ್ಗೆ ಎದ್ದು ಸ್ವಲ್ಪ ವ್ಯಾಕ್ಸ್ ಗಿಕ್ಸ್ ಹಾಕಿ ಮುಖ ಸ್ವಲ್ಪ ಶೈನಿಂಗ್ ಬರ್ತಕ್ಕಂಥದ್ದಕ್ಕೆ ಅವ್ರು ಕೂತ್ಕೊಂಡೆಲ್ಲ ಮೇಕಪ್ ಮಾಡ್ಕೊಂಡು ಬಂದು ಕ್ಯಾಮ್ರಾ ಮುಂದೆ ನಿಂತ್ಕೋತಾರೆ. ಭಾಳ ಮುಖದಲ್ಲಿ ಶೈನಿಂಗ್ ಕಾಣ್ತದೆ. ನಮ್ಮ ಮುಖಗಳೇನಾಯ್ತದೆ, ಬೆಳಗ್ಗೆ ಸ್ನಾನ ಮಾಡಿ ಹೊರಟ್ರೆ ಮತ್ತೆ ನಾಳೆ ಬೆಳಗ್ಗೆನೇ ಸ್ನಾನ ಮಾಡೋದು, ನಾವು ಮುಖ ತೊಳೆಯೋದು. ನಮ್ಮ ಮುಖ ಚೆನ್ನಾಗಿ ಕಾಣೋದಿಲ್ಲ ಕ್ಯಾಮ್ರಾ ಮುಂದೆ. ಅದಕ್ಕೆ ನಮ್ಮ ಮಾಧ್ಯಮದ ಮಿತ್ರರಿಗೂ ನಮ್ಮ ಮುಖ ತೋರ್ಸೋಕೆ ಇಷ್ಟ ಇಲ್ಲ. ಅವ್ರು ಬರೀ ನರೇಂದ್ರ ಮೋದಿ, ನರೇಂದ್ರ ಮೋದಿ, ನರೇಂದ್ರ ಮೋದಿ, ನರೇಂದ್ರ ಮೋದಿ. ಏನು ಕೊಟ್ಟಿದ್ದಾರೆ, ಏನು ಕೊಟ್ಟಿದ್ದಾರೆ karnataka ಕ್ಕೆ? ಕನ್ನಡಿಗರನ್ನ ಯಾವ ರೀತಿ ಇವತ್ತು ಗೌರವಯುತವಾಗಿ ನಡೆಸ್ಕೊಂಡಿದ್ದಾರೆ? ಏನಾದರೂ ಕನ್ನಡಿಗರು ಯೋಚನೆ ಮಾಡಿದ್ದೀರಾ? ಇವತ್ತು ಮಹದಾಯಿ ಯೋಜನೆಗೆ ಕೇಂದ್ರ ಸರ್ಕಾರದಿಂದ ಯಾವುದೇ ಪರಿಹಾರ ಇಲ್ಲ. ಯಾವ ಕೃಷ್ಣ ಯೋಜನೆಗಳನ್ನು ಇವತ್ತು ಅನುಷ್ಠಾನಕ್ಕೆ ತರಲಿಕ್ಕೆ ಕೇಂದ್ರ ಸರ್ಕಾರದಿಂದ ಬಿಡುಗಾಸು ಕೊಡ್ಲಿಕ್ಕೆ ತಯಾರಾಗಿಲ್ಲ. ಇವತ್ತು AIBP ಸ್ಕೀಮ್ನ ಅವತ್ತೇನು ದೇವೇಗೌಡರು ಇಂಟ್ರೊಡ್ಯೂಸ್ ಮಾಡಿದ್ರು, karnataka ದ ನೀರಾವರಿ ಯೋಜನೆಗಳಿಗೆ 20,000 ಕೋಟಿ ಹಣ ಹರಿದು ಬಂತು. ಇವತ್ತು ನರೇಂದ್ರ ಮೋದಿ ಅವರು ಅದೆಲ್ಲವನ್ನು ನಿಲ್ಲಿಸ್ಕೊಂಡಿದ್ದಾರೆ. ಇದಕ್ಕೆ ನರೇಂದ್ರ ಮೋದಿ ಮುಖ ನೋಡಿ ಓಟ್ ಹಾಕ್ತೀರಾ ನೀವು? ಇವತ್ತು ಹೇಳ್ತಾರೆ ನರೇಂದ್ರ ಮೋದಿ ಅವರ ಬಗ್ಗೆ, ನರೇಂದ್ರ ಮೋದಿ ಅವರು ಒಬ್ಬರೇ ಈ ದೇಶ ರಕ್ಷಣೆ ಮಾಡ್ತಕ್ಕಂಥರಂತೆ. ಇವತ್ತು ನಾಯಕತ್ವ ಕೊಡ್ತಕ್ಕಂಥ ಶಕ್ತಿ ನರೇಂದ್ರ ಮೋದಿ ಒಬ್ಬರಿಗಿದ್ದ ಇದೆಯಂತೆ. ಯೋಚನೆ ಮಾಡಿ. ಸ್ವಾತಂತ್ರ್ಯ ಬಂದ ನಂತರ ಈ ದೇಶವನ್ನು ಆಳಿರ್ತಕ್ಕಂಥ ನೆಹರು ಅವರಿಂದ ಪ್ರಾರಂಭ ಆಗಿ ಇಲ್ಲಿಯವರೆಗೆ ದೇಶ ಏನು ಆಳಿದ್ದಾರೆ. ಹಾಗಿದ್ರೆ ಅವರು ಯಾರು ಈ ದೇಶಕ್ಕೆ ರಕ್ಷಣೆ ಕೊಡಲಿಲ್ವೇ ಪ್ರಧಾನಮಂತ್ರಿಗಳು? ನರೇಂದ್ರ ಮೋದಿ ಬರೋವರೆಗೆ ಪಾಕಿಸ್ತಾನಕ್ಕೆ ಪಾಠ ಕಲಿಸ್ತಕ್ಕಂಥ ಕೆಲಸ ಯಾರು ಮಾಡಲಿಲ್ವೇ? ಇಂದಿರಾ ಗಾಂಧಿ ಅವ್ರ ಕಾಲದಲ್ಲಿ ಯುದ್ಧ ಆಗ್ಲಿಲ್ವೇ? ಇಂದಿರಾ ಗಾಂಧಿ ಕಾಲದಲ್ಲಿ ಭಾರತದ ಗೌರವವನ್ನು ಇಂದಿರಾ ಗಾಂಧಿ ಅವರು ಉಳಿಸ್ಕೊಡ್ಲಿಲ್ವೇ? ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಜೈ ಜವಾನ್ ಜೈ ಕಿಸಾನ್ ಅಂತಕ್ಕಂಥ ಮಂತ್ರವನ್ನು ಘೋಷಣೆ ಮಾಡಿದಂಥವ್ರು, ರೈತ ಮತ್ತು ಯೋಧನಿಗೆ ಇವತ್ತು ಗೌರವವನ್ನು ಕೊಡಬೇಕು ಅಂತಕ್ಕಂಥ ಘೋಷಣೆಯನ್ನು ಮಾಡಿದಂಥ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಈ ದೇಶದ ರಕ್ಷಣೆಯನ್ನು ಮಾಡಲಿಲ್ವೇ? ಹಾಗಿದ್ರೆ ವಾಜಪೇಯಿ ಅವರು ಅವರ ಪಕ್ಷದ ನಾಯಕರೇ, ಅವರಿಂದೇನೋ ಈ ದೇಶಕ್ಕೆ ರಕ್ಷಣೆ ದೊರಕಲಿಲ್ವೇ? ನರೇಂದ್ರ ಮೋದಿ ಬರೋವರಿಗೆ ಪಾಪ ಈ ದೇಶಕ್ಕೆ ರಕ್ಷಣೆನೇ ಸಿಕ್ಕಿರಲಿಲ್ಲ. ಇದನ್ನ ಪ್ರಚಾರ ಮಾಡ್ಕೊಂಡು ಹೊರಟಿದ್ದಾರೆ. ನಾನು ನಿಮ್ಮನ್ನು ಕೇಳಲಿಕ್ಕೆ ಬಯಸ್ತೇನೆ, ಯಾವೊಬ್ಬ ಕನ್ನಡಿಗ ಪ್ರಧಾನಮಂತ್ರಿ ಆಗಿದ್ದ, ಕನ್ನಡಿಗ ಪ್ರಧಾನಮಂತ್ರಿ ಆಗಿದ್ದಾಗ 96ರಲ್ಲಿ 10 ತಿಂಗಳು ದೇಶವನ್ನು ಆಳಬೇಕಾದರೆ ಈ ದೇಶದ ಯಾವುದಾದರೂ ಒಂದು ಸ್ಥಳದಲ್ಲಿ ಬಾಂಬ್ ಹಾಕ್ತಕ್ಕಂಥ ಘಟನೆ ನಡೀತಾ, ಭಯೋತ್ಪಾದನೆ ಚಟುವಟಿಕೆಗಳು ನಡೀತಾ, ಜಮ್ಮು ಕಾಶ್ಮೀರ್ನ ಗಡಿ ಭಾಗದಲ್ಲಿ ಯೋಧರ ನಡುವೆ ಚಕಮಕಿ ನಡೆದು ಯಾವುದಾದರೂ ಕುಟುಂಬದ ಒಬ್ಬ ಯೋಧ ಯಾವೊಂದು ಗುಂಡಿನ ಚಕಮಕಿಯಲ್ಲಿ ನಿಧನದಂಥ ಘಟನೆ ನಡೆದಿದೆಯಾ? ಇವತ್ತು ದೇವೇಗೌಡರು ಪ್ರಧಾನಮಂತ್ರಿಗಳಾಗಿ ಅವತ್ತು 10 ತಿಂಗಳು ಆಡಳಿತ ನಡೆಸಬೇಕಾದರೆ ಶಾಂತಿ ಇರಲಿಲ್ವೇ ಈ ದೇಶದೊಳಗೆ? ಅವತ್ತೆಲ್ಲೋಗಿದ್ರು ಭಯೋತ್ಪಾದನೆ ಮಾಡ್ತಕ್ಕಂಥ ಉಗ್ರರು ಅವರೆಲ್ಲ ಮನೆ ಸೇರ್ಲಿಲ್ವೇ?
ದೇವೇಗೌಡರೇನು ಕ್ಷಿಪಣಿ ಹಾರಿಸ್ಬಿಟ್ಟು ದೇಶಕ್ಕೆ ಶಾಂತಿ ತಂದು ಕೊಟ್ಟಿದ್ರ? ಯೋಚನೆ ಮಾಡಿ. ಇವತ್ತು ಈ ದೇಶದ ಒಂದು ಅಭಿವೃದ್ಧಿ ಸಂಪೂರ್ಣವಾಗಿ ಕುಂಠಿತ ಆಗಿದೆ. ಸಿದ್ದರಾಮಯ್ಯ ಇಲ್ಲಿ 900 ರೂಪಾಯಿ ಹೇಳಿದ್ರಲ್ಲ ಗ್ಯಾಸ್ ಸಿಲಿಂಡರ್ ಬೆಲೆ, ನನ್ನ ತಾಯಂದ್ರು ಅರ್ಥ ಮಾಡ್ಕೊಳ್ಳಿ. ಈ ಚುನಾವಣೆ ಆದ ಮೇಲೆ ಅದು 1200 1300 ರೂಪಾಯಿಗೆ ಇದೇ ನರೇಂದ್ರ ಮೋದಿ ಮುಂದುವರೆದ್ರೆ ಏನಾದರೂ ಈ ದೇಶದಲ್ಲಿ ಏನಾದರೂ ಮಿರಾಕಲ್ ಆಗಿ, ಯಾಕೆಂದ್ರೆ ನರೇಂದ್ರ ಮೋದಿ ಅಧಿಕಾರಕ್ಕೆ ಈ ಬಾರಿ ಬರ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಮಾಧ್ಯಮದ ಮಿತ್ರರು ನೀವು ಎಷ್ಟೇ ಮೇಲೆ ಎತ್ತಿದ್ರು ನರೇಂದ್ರ ಮೋದಿ ಬರೋದಿಲ್ಲ. ನರೇಂದ್ರ ಮೋದಿ ಯಾವ ಕಾರಣಕ್ಕೂ ಬರಲ್ಲ. ಇವತ್ತು karnataka ನಾಡಿನ ಜನತೆಗೆ ನಾನು ಮನವಿ ಮಾಡ್ತೇನೆ ಈ ಒಂದು ವೇದಿಕೆ ಮುಖಾಂತರ, congress ನ ಮತ್ತು JDSನ ಲೋಕಸಭಾ ಸದಸ್ಯರನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ದೆಹಲಿಗೆ ಕಳಿಸ್ಕೊಡಿ. karnataka ದ ಹಲವಾರು ಸಮಸ್ಯೆಗಳು ಈ ಬಿಜೆಪಿ ಸರ್ಕಾರದಲ್ಲಿ ಆಗಲಿಲ್ಲ. ಅದೆಲ್ಲವನ್ನ ಇವತ್ತು ನಾವು ಕಾರ್ಯರೂಪಕ್ಕೆ ತರಬೇಕಾದರೆ congress ನ ಮತ್ತು JDSನ ಅಭ್ಯರ್ಥಿಗಳು ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ದೆಹಲಿಗೆ ಹೋದರೆ ನಾವೆಲ್ಲರೂ ಇವತ್ತು ಈ ಕನ್ನಡಿಗರ ರಕ್ಷಣೆ, karnataka ಕ್ಕೆ ಆಗಬೇಕಾದಂತಹ ಯೋಜನೆಗಳಿಗೆ ಪ್ರಾಮಾಣಿಕವಾಗಿ ಸ್ಪಂದಿಸ್ತಕ್ಕಂಥದ್ರಲ್ಲಿ ಇವತ್ತು ಕೃಷ್ಣ ಬೈರೇಗೌಡರು ಏನು ಯುವಕರಿದ್ದಾರೆ, ಅರ್ಥ ಮಾಡ್ಕೊಳ್ಳಿ. ಅವ್ರಿಗೊಂದು ಕಮಿಟ್ಮೆಂಟ್ ಇದೆ, ನಾನು ನೋಡ್ತಾ ಇದ್ದೇನೆ. ಇವತ್ತು ನನ್ನ ಸಚಿವ ಸಂಪುಟದಲ್ಲಿ ಒಬ್ಬ ಗ್ರಾಮೀಣಾಭಿವೃದ್ಧಿ ಇಲಾಖೆಯ ಸಚಿವರಾಗಿ ಯಾವೊಂದು ಬರಗಾಲದಲ್ಲಿ ಈ ನಾಡು ಇವತ್ತು ಬೆಂದೋಗಿದ್ದೇವೆ. ಉತ್ತರ karnataka ದ ಭಾಗದಲ್ಲಿ 41-42 ಡಿಗ್ರಿ ಟೆಂಪರೇಚರು. ಇವತ್ತು ಕೂಲಿ ಇಲ್ಲ ಆ ಭಾಗದ ಜನತೆಗೆ, ಬೆಳೆದಂಥ ಬೆಳೆ ಸಂಪೂರ್ಣ ಭಸ್ಮ ಆಗಿದೆ. ಸುಮಾರು 28,000 ಕೋಟಿ ಬೆಳೆ ನಷ್ಟ ಆಗಿದೆ ಇವತ್ತು ರಾಜ್ಯದೊಳಗೆ ಬರಗಾಲದಲ್ಲಿ. ಇಂಥ ಪರಿಸ್ಥಿತಿನಲ್ಲಿ ಅವರ ನಾಯಕತ್ವದಲ್ಲಿ ಇವತ್ತು ಅವರ ಇಲಾಖೆಯಲ್ಲಿ ಸುಮಾರು 8 ಕೋಟಿ ಉದ್ಯೋಗವನ್ನು ಸೃಷ್ಟಿ ಮಾಡಿ, ಯಾರೋ ಹಳ್ಳಿಗಳಿಂದ ಗುಳೆ ಹೋಗಬಾರದು, ಆ ಹಳ್ಳಿಗಳಲ್ಲಿ ಅವರಿಗೆ ಕೆಲಸ ದೊರಕಬೇಕು ಅಂತ ಹೇಳಿ ಇವತ್ತು ನಾವು ನರೇಗಾ ಸ್ಕೀಮ್ನಲ್ಲಿ ಆ ಭಾಗದ ಜನತೆಗೆ ಕೆಲಸವನ್ನೇನು ಕೊಟ್ಟಿದ್ದೇವೆ. ಕೇಂದ್ರ ಸರ್ಕಾರ ನಮಗೆ ಕೊಡಬೇಕಾದಂಥ ಹಣವನ್ನು ಇಲ್ಲಿಯವರೆಗೆ ಕೊಡಲಿಲ್ಲ ನರೇಂದ್ರ ಮೋದಿ ಅವರು. ಇದನ್ನು ನಮ್ಮ ಮಾಧ್ಯಮದ ಮಿತ್ರರು ತೋರಿಸೋದಿಲ್ಲ. ಇದನ್ನು karnataka ರಾಜ್ಯ ಸರ್ಕಾರ ನರೇಗಾ ಸ್ಕೀಮ್ನಲ್ಲಿ ಕೂಲಿ ಕೆಲಸ ಮಾಡಿದ್ರೆ ದುಡ್ಡು ಕೊಟ್ಟಿಲ್ಲ ಅಂತ ತೋರಿಸ್ಬಿಡ್ತಾರೆ. ಇಲ್ಲಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರದ ಜವಾಬ್ದಾರಿ, ಆ ನರೇಗಾ ಸ್ಕೀಮ್ನಲ್ಲಿ ದುಡ್ಡು ಕೊಡಬೇಕು, ಕೊಡಲಿಲ್ಲ ಕೇಂದ್ರ ಸರ್ಕಾರ ನರೇಂದ್ರ ಮೋದಿ ಅವರ ನಾಯಕತ್ವದಲ್ಲಿ. ಇವತ್ತು 1,200 ಕೋಟಿ ರೂಪಾಯಿಗಳನ್ನು karnataka ರಾಜ್ಯ ಸರ್ಕಾರ ಇಂಥ ಒಂದು ಆರ್ಥಿಕ ಪರಿಸ್ಥಿತಿಗಳಲ್ಲಿ ನಾವು ರೈತರ ಸಾಲ ಮನ್ನಾದಂಥ ಬೃಹತ್ ಯೋಜನೆಗೆ ಚಾಲನೆಯನ್ನು ಕೊಟ್ಟಿದ್ದರು. ಇವತ್ತು ಆ ಒಂದು ಕೂಲಿ ಕೆಲಸ ಮಾಡ್ತಕ್ಕಂಥ ಕುಟುಂಬಗಳಿಗೆ ರಾಜ್ಯ ಸರ್ಕಾರವೇ ಹಣವನ್ನು ಬಿಡುಗಡೆ ಮಾಡಿ ಆ ರೈತ ಯಾವೊಂದು ಬೆಳೆ ಸಿಗದೆ ನಷ್ಟದಲ್ಲಿ ಎರಡೊತ್ತು ಊಟಕ್ಕೆ ಪರಿತಪಿಸ್ತಾ ಇದ್ದಾನೆ, ಆ ರೈತನ ಉಳಿಸ್ತಕ್ಕಂಥ ಕೆಲಸವನ್ನ ಈ ಸರ್ಕಾರ ಮಾಡಿದ್ದೇವೆ. ಜಾತಿಯ ಹೆಸರನ್ನ ವ್ಯಾಮೋಹದಲ್ಲಿ ಮತವನ್ನು ಕೊಡ್ತಕ್ಕಂಥದ್ದನ್ನು ಎಲ್ಲಿಯವರೆಗೆ ನೀವು ಬಿಡೋದಿಲ್ಲ, ಅಲ್ಲಿಯವರೆಗೆ ಭವಿಷ್ಯ ಇಲ್ಲ ಅಂತಕ್ಕಂಥದ್ದನ್ನು ಮರಿಬೇಡಿ. ಯಾರು ದುಡಿಮೆ ಮಾಡ್ತಾ ಇದ್ದಾರೆ ಯೋಚನೆ ಮಾಡಿ. ಇಲ್ಲಿರ್ತಕ್ಕಂಥ ನನ್ನ ತಾಯಂದಿರು ಬಡವರು ಇಲ್ಲಿ ಯಾರಾದರೂ ಇದ್ದರೆ, ಇವತ್ತು ಯಾವ ಕೃಷ್ಣ ಕಚೇರಿ ಇರಲಿ ನನ್ನ ಮನೆ ಹತ್ರ ಬರ್ತಕ್ಕಂಥವ್ರು ಶ್ರೀಮಂತರಲ್ಲ, ನನ್ನ ಮನೆ ಹತ್ರ ಬರ್ತಕ್ಕಂಥವ್ರು ಯಾವ ಒಂದು ಹಲವಾರು ರೀತಿಯ ಕಾಯಿಲೆಗಳನ್ನು ಇವತ್ತು ಸರಿಪಡಿಸ್ಕೊಳ್ಳಿಕ್ಕೆ, ಮಕ್ಕಳ ಒಂದು ತೊಂದರೆಗಳಿಗೆ ನೂರಾರು ಜನ ಬರ್ತೀರಿ ನನ್ನ ಮನೆ ಬಾಗಿಲಿಗೆ, ನಿಮ್ಮ ಕಷ್ಟ ಹೇಳ್ಕೊತೀರಿ, ನೇರವಾಗಿ ಬಂದು ನಿಮ್ಮ ಕಷ್ಟಗಳಿಗೆ ಪರಿಹಾರ ಸಿಗ್ತಕ್ಕಂಥದ್ದಕ್ಕೆ ನನ್ನಿಂದ ಇವತ್ತು ಉಪಕಾರವನ್ನು ಪಡಿತಾ ಇದ್ದೀರಿ. ಉಪಕಾರ ಅಲ್ಲ, ಅದು ನನ್ನ ಜವಾಬ್ದಾರಿ, ಪ್ರಾಮಾಣಿಕವಾಗಿ ನೆರವೇರಿಸ್ತಾ ಇದ್ದೇನೆ. ಇವತ್ತು ಮುಖ್ಯಮಂತ್ರಿಗಳ ಪರಿಹಾರ ನಿಧಿಯಿಂದ ಕೇವಲ 9.5 ತಿಂಗಳು ಈ ಆಡಳಿತದಲ್ಲಿ ಮುಖ್ಯಮಂತ್ರಿಗಳ ಪರಿಹಾರದಿಂದ ದಾಖಲೆ ಮೊತ್ತದ ಹಣವನ್ನು ಬಿಡುಗಡೆ ಮಾಡಿದ್ದೇವೆ. ಸುಮಾರು 85 ಕೋಟಿ ರೂಪಾಯಿಗಳನ್ನು ಯಾವ ಒಂದು ಕ್ಯಾನ್ಸರ್ ಕಾಯಿಲೆ, ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಷನ್ನು, ಇವತ್ತು ಕಿಡ್ನಿ ಕಾಯಿಲೆಯಿಂದ, ಹೃದಯದ ಕಾಯಿಲೆಯಿಂದ 10 ಲಕ್ಷ, 20 ಲಕ್ಷ, 30 ಲಕ್ಷ ಖರ್ಚು ಮಾಡಬೇಕಾದಂಥ ಬಡ ಕುಟುಂಬಗಳು ನನ್ನ ಮುಂದೆ ಬಂದಾಗ 5 ಲಕ್ಷದಿಂದ 10 ಲಕ್ಷ ರೂಪಾಯಿಗಳವರೆಗೆ ಹಣವನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಮೊದಲನೇ ಬಾರಿಗೆ ಈ ರಾಜ್ಯದಲ್ಲಿ ತಂದು ಕೊಟ್ಟಿದ್ದೇನೆ. ನಾನು ಯಾರೋ ಕಷ್ಟ ಹೇಳ್ಕೊಂಡ್ ಬರ್ತಕ್ಕಂಥವ್ರಿಗೆ ನೀನು ಯಾವ ಜಾತಿ ಅಂತ ಕೇಳೋದಿಲ್ಲ, ಅವ್ರ ಕಷ್ಟ ಕೇಳ್ತೀನಿ, ಆ ಕಷ್ಟಕ್ಕೆ ಪರಿಹಾರ ಕೊಡ್ತೀನಿ. ಇಂಥವ್ರು ನಿಮಗೆ ಬೇಕು. ಅಲ್ಲೆಲ್ಲೋ ನರೇಂದ್ರ ಮೋದಿ ಮುಖ ತೋರಿಸ್ಕೊಂಡು ಬಾಂಬೆ ನೋಡಿ, ಬಾಂಬೆ ಒಳಗೆ ಅದೆಂಥದ್ದು ಇದು ನೋಡಿ ಅಂತೇಳಿ ತೋರಿಸ್ತಾರಲ್ಲ ಹಿಂದೆ ಹಳ್ಳಿ ಕಡೆ ಬಂದು ಆ ಬಣ್ಣದ ಇದರಲ್ಲಿ ಆ ಥರ ಬಯೋಸ್ಕ್ಯೂಪ್ ಅಂತ ಹೇಳ್ಕೊಂಡು ಬರೋರು ಹಳ್ಳಿ ಕಡೆ. ಆ ಥರ ನೀವು ಅಲ್ಲೆಲ್ಲೋ ಬೇರೆ ಒಳಗಿರೋ ನರೇಂದ್ರ ಮೋದಿ ನೋಡಿ ಓಟ್ ಹಾಕಿದ್ರೆ ನಿಮ್ಮ ಕಷ್ಟಕ್ಕೆ ನರೇಂದ್ರ ಮೋದಿ ಬರ್ತಾರ? ನಿಮ್ಮ ಕಷ್ಟಕ್ಕೆ ನಾವೇ ಬರಬೇಕು, ನಿಮ್ಮ ಮನೆ ಮಕ್ಕಳು, ನಿಮ್ಮ ಕುಟುಂಬದ ಅಣ್ಣನೋ ತಮ್ಮನೋ ಅಂತಕ್ಕಂಥ ರೀತಿಯಲ್ಲಿ ನಮ್ಮ ಹೃದಯದಲ್ಲಿ ಭಾವನೆಯನ್ನು ಇಟ್ಟುಕೊಂಡಿದ್ದೇವೆ. ನಿಮಗೆ ಕಷ್ಟ ಆದರೆ ನಾವೇ ನಿಮ್ಮ ಪಾಲಿಗೆ ಬರಬೇಕು. ಯಾವತ್ತು ಬಂದಿದ್ದಾರೆ ಹೇಳಿ ನರೇಂದ್ರ ಮೋದಿ ಅವರು karnataka ದ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಲಿಕ್ಕೆ? ಇಂಥವ್ರಿಗೆ ನೀವು ಮತ ಹಾಕ್ತೀರಾ ನೀವು? ಇವತ್ತು ಜವರಾಯಗೌಡರು ಮತ್ತು ಸೋಮಶೇಖರ್ ಅವರು ಅವರಿಬ್ಬರು ಇವತ್ತೇನು ಒಟ್ಟಾಗಿ ಹೊರಟಿದ್ದಾರೆ. ಇಲ್ಲಿ ಮೊದಲು ಅವರೆಲ್ಲರ ತೀರ್ಮಾನ ದೇವೇಗೌಡರನ್ನೇ ನಿಲ್ಲಿಸ್ಕೋಬೇಕು ಅನ್ನೋದಿತ್ತು, ಕೃಷ್ಣ ಬೈರೇಗೌಡರು ನಿಲ್ಲಬೇಕು ಅಂತಕ್ಕಂಥದ್ದು ನಾವು ಯಾರೂ ಚಿಂತೆ ಮಾಡಿರಲಿಲ್ಲ. ಯಾಕೆ ನಾನು ಕೃಷ್ಣ ಬೈರೇಗೌಡರ ಅವಶ್ಯಕತೆ ಇದೆ ರಾಜ್ಯಕ್ಕೆ ನನಗೆ. ಆದರೂ ಇವತ್ತು ದೇಶದ ಹಿತದೃಷ್ಟಿಯಿಂದ ಕೃಷ್ಣ ಬೈರೇಗೌಡರಂಥ ಒಬ್ಬ ವಿದ್ಯಾವಂತ ಪಾರ್ಲಿಮೆಂಟ್ನಲ್ಲಿ ಇವತ್ತು ವಿಷಯಗಳನ್ನು ಗ್ರಹಿಸಿ ಇವತ್ತು ಕೇಂದ್ರ ಸರ್ಕಾರಕ್ಕೆ ಮನಮುಟ್ಟತಕ್ಕಂಥ ರೀತಿಯಲ್ಲಿ ಪ್ರೆಸೆಂಟೇಷನ್ ಪಾರ್ಲಿಮೆಂಟ್ನಲ್ಲಿ ಮಾಡ್ತಕ್ಕಂಥ ಅವರಲ್ಲಿರ್ತಕ್ಕಂಥ ಪ್ರತಿಭೆಯನ್ನು ನಾವೇನು ಗುರುತಿಸಿದ್ದೇವೆ. ಪಾರ್ಲಿಮೆಂಟ್ಗೆ ಹೋಗಿ ರುಜು ಹಾಕಿ ಬರ್ತಕ್ಕಂಥ ಲೋಕಸಭಾ ಸದಸ್ಯರಾಗೋದಿಲ್ಲ ಇವರು. ಅವರಲ್ಲಿ ಎಲ್ಲ ರೀತಿಯ ಪ್ರತಿಭೆಗಳನ್ನು ಹೊಂದಿದ್ದಾರೆ, ನಾನು ನೋಡಿದ್ದೇನೆ. ಇವತ್ತು ಆ ಒಂದು ಹಿನ್ನೆಲೆ ಒಳಗೆ ನಿಮ್ಮಗಳ ಒಂದು ಕಷ್ಟಗಳಿಗೆ, ನಿಮ್ಮಗಳ ಒಂದು ಸಮಸ್ಯೆಗಳಿಗೆ ಕೇಂದ್ರ ಸರ್ಕಾರದ ಮುಂದೆ ಅತ್ಯಂತ ಪರಿಣಾಮಕಾರಿಯಾಗಿ ಇವತ್ತು ಮಂಡನೆ ಮಾಡ್ತಕ್ಕಂಥ ಒಬ್ಬ ಪ್ರತಿಭಾನ್ವಿತ ಒಬ್ಬ ಯುವಕ ಕೃಷ್ಣ ಬೈರೇಗೌಡರು ಇವತ್ತು ಲೋಕಸಭೆಗೆ ನಿಮ್ಮ ಆಶೀರ್ವಾದದಿಂದ ಆಯ್ಕೆಯಾಗಿ ಹೋದರೆ ಅದು ನಿಮ್ಮ ಆಸ್ತಿ ಆಗ್ತದೆ, ನಿಮ್ಮೆಲ್ಲರ ಆಸ್ತಿ ಆಗ್ತದೆ. ಆ ಹಿನ್ನೆಲೆ ಒಳಗೆ ನಿಮ್ಮ ಕೈ ಜೋಡಿಸಿ ಮನವಿ ಮಾಡ್ತೇನೆ. ಅವರು ಪಾಪ ನಮ್ಮವರೇ, ನಾನು ಇಲ್ಲ ಅಂತ ಹೇಳಲ್ಲ, ಆದರೆ ಅವರಿಂದ ನಮಗೆ ಉಪಯೋಗಕ್ಕೆ ಬರೋದಿಲ್ಲ. ಬರೀ ಒಂದು ಬಾರಿ ಯಾರಾದರೂ ಹೋದರೆ ನಕ್ಪುಟ್ ಮುಖ ತೋರಿಸಿ ಟಾಟಾ ಮಾಡಿ ಹೋಗ್ಬಿಡ್ತಾರೆ. ನರೇಂದ್ರ ಮೋದಿ ಮುಂದೆ ನಿಂತು ಮಾತಾಡೋ ಶಕ್ತಿನೂ ಇಲ್ಲ ಅವರಿಗೆಲ್ಲ. ನರೇಂದ್ರ ಮೋದಿ ಎದುರಿಗೆ ನಾನು ನೋಡಿದ್ದೀನಿ ಇವ್ರ ಕತೆಗಳನ್ನೆಲ್ಲ, ಮಾತಾಡ್ತಕ್ಕಂಥ ಒಂದು ನೈತಿಕತೆ ಇವರಲ್ಲಿ ಉಳಿಸ್ಕೊಂಡಿಲ್ಲ. ಇವರು ಹೆದರ್ಕತ್ತಾರೆ ನರೇಂದ್ರ ಮೋದಿ ಅಂದರೆ. ನಮ್ಮಲ್ಲಿ ಆ ರೀತಿ ಭಯ ಏನಿಲ್ಲ ಯಾರಿಗೂ. ನಾವು ಭಯ ಬೀಳೋದು ನಿಮ್ಗಳಿಗೆ, ನಾವು ಭಯ ಬೀಳೋದು ನಿಮ್ಮನ್ನು. ಇವತ್ತು ನಾವು ಆ ರೀತಿ ನಡ್ಕೊಂಡ್ರೆ ನೀವು ನಮ್ಮನ್ನು ಗುರುತಿಸದೆ ಯಾರನ್ನೋ ಗುರುತಿಸಿ ಕಷ್ಟಕ್ಕೆ ಮತ್ತೆ ನೀವೇ ಒಳಗಾಗೋದು. ಇಲ್ಲಿ ನಮ್ಮ ತಾಯಿಯಲ್ಲೆಲ್ಲೋ ನೀರಿನ ಬಗ್ಗೆ ಕೇಳ್ತಿರಲ್ಲ, ನಮ್ಮನ್ನಾದ್ರೂ ಕೇಳಬಹುದು. ನರೇಂದ್ರ ಮೋದಿ ಹತ್ರ ಕೇಳೋಕ್ಕಾಯ್ತದ ನೀವು ನೀರು ಕೊಡಿ ಮನೆ ಕೊಡಿ ಅಂತ ಹೇಳಿ? ಆಗ್ತದ ನಿಮಗೆ? ದಯವಿಟ್ಟು ಕೈ ಜೋಡಿಸಿ ಮನವಿ ಮಾಡ್ತೇನೆ, ನಾವೆಲ್ಲರೂ ನಿಮ್ಮ ಕುಟುಂಬದ ಮಕ್ಕಳಿದ್ದಾಗೆ ನಿಮ್ಮ ಜೊತೆಯಲ್ಲಿ ಕೆಲಸ ಮಾಡ್ಲಿಕ್ಕೆ ತಯಾರಾಗಿದ್ದೇವೆ. ಈ ಸರ್ಕಾರ ನಿಮ್ಮ ಸರ್ಕಾರ, ಉಪಯೋಗ ಮಾಡ್ಕೊಳ್ಳಿ. ನಿಮ್ಮ ಕಷ್ಟಗಳು ಏನೇ ಇದ್ದರೂ ನೇರವಾಗಿ ನನ್ನನ್ನು ಬಂದು ಭೇಟಿ ಮಾಡ್ಬೋದು, ಆ ವ್ಯವಸ್ಥೆ ಇಟ್ಟಿದ್ದೇನೆ. ನನ್ನ ಇಂಟ್ರೂ ತಗೊಂಡು ಬರಬೇಕಾಗಿಲ್ಲ ಯಾರು. ಆ ರೀತಿಯ ನನ್ನ ನಡವಳಿಕೆ ಏನಿದೆ ದಯವಿಟ್ಟು ಯೋಚನೆ ಮಾಡಿ. ನಾನು ಪರಮೇಶ್ವರ್ ಅವರು ಇವತ್ತು ಪ್ರಾಮಾಣಿಕವಾಗಿ ಈ ರಾಜ್ಯದ ಅಭಿವೃದ್ಧಿಯನ್ನು ಮಾಡಬೇಕು ಅಂತ ಹೇಳಿ ಈ ಮೈತ್ರಿ ಸರ್ಕಾರದಲ್ಲಿ ಹಲವಾರು ರೀತಿಯ ಅತ್ಯಂತ ಉತ್ತಮವಾದಂಥ ಯೋಜನೆಗಳಿಗೆ ಚಾಲನೆಯನ್ನು ಕೊಟ್ಟಿದ್ದೇವೆ. ಒಂದು ರಾತ್ರಿ ಒಳಗೆ ಅದೆಲ್ಲವನ್ನ ನಿಮಗೆ ನಾನು ತೋರಿಸ್ಲಿಕ್ಕೆ ಆಗೋದಿಲ್ಲ. ಇನ್ನೊಂದು 8-10 ತಿಂಗಳು ನೀವು ಅವಕಾಶ ಕೊಡಿ, ನೋಡ್ತೀರಿ ನಾನು ಈ ಒಂದು ಮೈತ್ರಿ ಸರ್ಕಾರದಲ್ಲಿ ಯಾವ ರೀತಿಯಲ್ಲಿ ನಿಮ್ಮ ಹಣ ಒಂದೊಂದು ನಯಾ ಪೈಸ ಯಾವ ರೀತಿ ಈ ರಾಜ್ಯದ ಅಭಿವೃದ್ಧಿಗೋಸ್ಕರವಾಗಿ ನಾವು ಇವತ್ತು ಈ ಹಣವನ್ನು ವಿನಿಯೋಗ ಮಾಡ್ತಾ ಇದ್ದೇವೆ, ನಿಮ್ಮ ಕಣ್ಣಿಗೆ ಕಾಣ್ತದದು. ಆ ರೀತಿಯಲ್ಲಿ ಇವತ್ತು ನಾವು ಹೊರಟಿರ್ತಕ್ಕಂಥದ್ದೇನಿದೆ, ಈ ಸರ್ಕಾರ ಭದ್ರವಾಗಿರ್ತದೆ, ಹೆದರಬೇಡಿ. ಪಾಪ ಈಶ್ವರಪ್ಪನವರೆಲ್ಲೋ ಹೇಳಿದ್ದಾರೆ, ಕುಮಾರಸ್ವಾಮಿ ಚುನಾವಣೆ ಆದ ಮಾರನೇ ದಿವಸ ನೆಗೆದು ಬಿದ್ದೋಯ್ತಾನೆ ಅಂತೇಳಿ. ನಾನು ಅಷ್ಟು ಸುಲಭವಾಗಿ ಸಾಯೋದಿಲ್ಲ, ಅದಕ್ಕೆ ಕಾರಣ ನಿಮ್ಮಂಥರ ಆಶೀರ್ವಾದ ನನ್ನ ತಲೆ ಮೇಲೆ ಇದೆ. ಅಷ್ಟು ಸುಲಭವಾಗಿ ಏನು ಸಾಯೋದಿಲ್ಲ ನೆಗೆದು ಬಿದ್ದೋಗ್ಲಿಕ್ಕೆ. ಅದರಿಂದ ಅವ್ರು ಯಾರು ಏನಾದರೂ ಹೇಳ್ಕೊಳ್ಳಿ. ಏನೋ ಪಾಪ ಬರ್ಕೊಟ್ಟವ್ರು ಈಶ್ವರಪ್ಪನವರು ಯಾರೋ ಮುಸಲ್ಮಾನ್ ಬಂಧುಗಳು ಟಿಕೆಟ್ ತಗೋಬೇಕಾದ್ರೆ ಅವ್ರು ಆಫೀಸ್ಗೆ ಹೋಗ್ಬಿಟ್ಟು 10 ವರ್ಷ ಕಸ ಗುಡಿಸ್ಬೇಕಂತಲ್ಲ, ಕಸ ಗುಡಿಸಿದ ಮೇಲೆ ಆಮೇಲೆ ಟಿಕೆಟ್ ಕೊಡ್ತೀವಿ ಅಂತ ಹೇಳಿದ್ದಾರಂತೆ. ಅದೆಲ್ಲ ಬೇಡ ನಮಗೆ, ನನಗೆ ನನ್ನ ಜನಕ್ಕೆ ಒಳ್ಳೇದಾಗಬೇಕು. ನನ್ನ ಜನಕ್ಕೆ ಇವತ್ತು ಒಳ್ಳೆಯ ಕೆಲಸ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಕೇಂದ್ರ ಸರ್ಕಾರದಲ್ಲಿ ನರೇಂದ್ರ ಮೋದಿ ಬರಲ್ಲ ಅಂತ ಯಾಕೆ ಹೇಳಿದೆ ಅಂದರೆ, ಇವತ್ತು ಭ್ರಷ್ಟಾಚಾರ ತೊಡೆದಾಕ್ಬಿಡ್ತೀನಿ ಅಂತ ಭಾಷಣ ಮಾಡ್ತಾರೆ ವೇದಿಕೆ ಮೇಲೆ. ನಮ್ಮ TV ಅವರು ಪಾಪ ಜೋರಾಗಿ ತೋರಿಸ್ತಾರೆ, ಈ ದೇಶದ ಭ್ರಷ್ಟಾಚಾರ ಅವ್ರೊಬ್ಬರೇ ತೊಡೆದಾಕೋದು, ಇನ್ಯಾರ ಕೈಲೂ ಆಗಲ್ಲ ಅಂತ. ಇವತ್ತು ದೇಶದಲ್ಲಿ ಭ್ರಷ್ಟಾಚಾರ ನಿಲ್ಲಿಸ್ತೀನಿ ಅಂತ ಹೇಳ್ತಕ್ಕಂಥ ನರೇಂದ್ರ ಮೋದಿ ಅವರು ಯಾವ ಪಕ್ಕದ ತಮಿಳುನಾಡಿನ AIADMK ಅವರ ಜೊತೆ ಚುನಾವಣೆಯಲ್ಲಿ ಕೈ ಜೋಡಿಸಿ ಇವತ್ತು ಸೀಟು ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ. ಯಾವ ನೈತಿಕತೆ ಇಟ್ಕೊಂಡು ಹೇಳ್ತಾ ಇದ್ದಾರೆ ನರೇಂದ್ರ ಮೋದಿ ಅವರು ಭ್ರಷ್ಟಾಚಾರವನ್ನು ಈ ದೇಶದಲ್ಲಿ ತೊಡೆದಾಕ್ತೀನಿ ಅಂತ ಹೇಳಿ? ಕೇಂದ್ರ ಅಲ್ಲಿ ತಮಿಳುನಾಡಲ್ಲಿರ್ತಕ್ಕಂಥ ADMK ಸರ್ಕಾರ, ಅಲ್ಲಿಯ ಮುಖ್ಯಮಂತ್ರಿಗಳು ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ ಅಂತೇಳಿ ಜೈಲಿಗೆ ಹೋದಂಥ ಆ ಪಕ್ಷದ ಜೊತೆ ಇವತ್ತು ಹೊಂದಾಣಿಕೆ ಮಾಡ್ಕೊಂಡು ನರೇಂದ್ರ ಮೋದಿಯವರು ಭ್ರಷ್ಟಾಚಾರ ನಿಲ್ಲಿಸ್ತಾರೆ ದೇಶದಲ್ಲಿ.
congress ಪಕ್ಷ ಜೊತೆ ಹೊಂದಾಣಿಕೆ ಮಾಡಿರೋ ಪಕ್ಷಗಳ ಬಗ್ಗೆ ಇವೆಲ್ಲ ಕಿಚಡಿ ಪಾರ್ಟಿಗಳು ಅಂತಾರೆ. ಅದೇ ನರೇಂದ್ರ ಮೋದಿ ಅವರು ಇವತ್ತು ಸ್ವತಂತ್ರವಾಗಿ ಅಧಿಕಾರ ಹಿಡಿಯಲಕ್ಕಾಗಲ್ಲ ಅಂತ 13 ರಾಜಕೀಯ ಪಕ್ಷಗಳ ಜೊತೆ ಹೊಂದಾಣಿಕೆ ಕೇಂದ್ರದಲ್ಲಿ ಇವತ್ತು ಚುನಾವಣೆ ನಡೆಸ್ತಾ ಇರೋದು ನರೇಂದ್ರ ಮೋದಿ ಅವರು 13 ರಾಜಕೀಯ ಪಕ್ಷಗಳ ಜೊತೆನಲ್ಲಿ. ಹಾಗಿದ್ರೆ ಇವ್ರದ್ದು ಯಾವ ಪಾರ್ಟಿ? ಸ್ವತಂತ್ರವಾಗಿ ಅವರು ಈ ಬಾರಿ ಬರ್ಲಿಕ್ಕೆ ಸಾಧ್ಯ ಇಲ್ಲ ಅಂತಲೇ ಹಲವಾರು ಪ್ರಾದೇಶಿಕ ಪಕ್ಷಗಳ ಮನೆ ಬಾಗಿಲು ತಟ್ಟಿದ್ದಾರೆ. ಇವರು ಏನಾದರೂ ಒಳ್ಳೆ ಕೆಲಸ ಮಾಡಿದರೆ 4.5 ವರ್ಷದಲ್ಲಿ ಏನಾದರೂ ಉತ್ತಮವಾದಂಥ ರೀತಿಯಲ್ಲಿ ಜನಪರವಾದಂಥ ಯೋಜನೆಗಳನ್ನು ಅನುಷ್ಠಾನಕ್ಕೆ ತಂದು ಬಡವರ ಕಷ್ಟಗಳನ್ನು ಸರಿಪಡಿಸಿದ್ರೆ 13 ಪಕ್ಷಗಳ ಮನೆ ಬಾಗಿಲು ತಟ್ಟಬೇಕಾಗಿತ್ತ ಇವರು? 282, 283 ಸೀಟ್ ಗೆದ್ದಂಥವ್ರು. ಅದರಿಂದ ಇವತ್ತು ಕೇಂದ್ರದಲ್ಲಿ ಪುನಃ ಸಮ್ಮಿಶ್ರ ಸರ್ಕಾರದ ಯುಗ ಪ್ರಾರಂಭ ಏನಾಗ್ತಾ ಇದೆ. ಆ ಸಮ್ಮಿಶ್ರ ಸರ್ಕಾರದ ಯುಗದಲ್ಲಿ karnataka ದಿಂದ ನನ್ನ ಕನ್ನಡಿಗ ಬಂಧುಗಳು ಯಾವುದೇ ಜಾತಿಯವರಿರಲಿ ಮನವಿ ಮಾಡ್ತೇನೆ, ಇವತ್ತು JDSನ ಕಾಂಗ್ರೆಸ್ನ 28ಕ್ಕೆ 28 ಶಾಸಕರನ್ನ ನೀವು ಗೆಲ್ಲಿಸಿ ಕಳಿಸ್ಕೊಟ್ರೆ ಈ ಒಂದು ಸಂಸತ್ ಸದಸ್ಯರುಗಳನ್ನು ನಿಮಗೆ ಇವತ್ತು ಒಂದು ಮಾತು ಹೇಳಲಿಕ್ಕೆ ಬಯಸ್ತೇನೆ, ನಮ್ಮ ರಾಜ್ಯಕ್ಕೆ ಬರಬೇಕಾದಂಥ ನ್ಯಾಯಯುತವಾದಂಥ ಅನುದಾನಗಳನ್ನು ಬಿಡುಗಡೆ ಮಾಡಿಸ್ಕೊಂಡು ತಂದು ಈ ರಾಜ್ಯದ ನೀರಾವರಿ ಯೋಜನೆಗಳು, ಅದು ಉತ್ತರ karnataka ದ ಮಹದಾಯಿ ಇರಲಿ, ಕೃಷ್ಣಾ ಯೋಜನೆ ಇರಲಿ, ನಮ್ಮ ಕಾವೇರಿ ಭಾಗದ ನೀರಾವರಿ ಯೋಜನೆಗಳಿರಲಿ, ಇದೆಲ್ಲವನ್ನ ಪೂರೈಸ್ತಕ್ಕಂಥದ್ದಷ್ಟೇ ಅಲ್ಲ, ಇವತ್ತು ಹಲವಾರು ಯೋಜನೆಗಳನ್ನು ಅನುಷ್ಠಾನಕ್ಕೆ ತರಲಿಕ್ಕೆ ಈ ಒಂದು ಚುನಾವಣೆ 28ಕ್ಕೆ 28 ಕ್ಷೇತ್ರಗಳಲ್ಲಿ ನಮ್ಮ ಅಭ್ಯರ್ಥಿಗಳು ಗೆಲ್ತಕ್ಕಂಥದ್ದಷ್ಟೇ ಅಲ್ಲ, ಕೃಷ್ಣ ಬೈರೇಗೌಡರನ್ನ ಬಹುಶಃ ಈ ಒಂದು ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ತಾವು ಮನಸ್ಸು ಮಾಡಿದ್ರೆ ಈ ವೇದಿಕೆ ಮುಖಾಂತರ ಯಶವಂತಪುರದ ಎಲ್ಲ ಮನೆಯಲ್ಲಿರ್ತಕ್ಕಂಥ ಟಿವಿಗಳಲ್ಲಿ ನೋಡ್ತಿರ್ತಕ್ಕಂಥದ್ದಿರೋ ನೀವುಗಳು ಹೋಗಿ ಅವ್ರ ಜೊತೆ ಚರ್ಚೆ ಮಾಡ್ತಿರೋ, ಇಲ್ಲಿರ್ತಕ್ಕಂಥ ಕಾರ್ಯಕರ್ತರು ನೀವು ಮನಸ್ಸು ಮಾಡಿದ್ರೆ 1-1.25 ಲಕ್ಷ ಲೀಡು ಇದು ಒಂದೇ ಲೋಕಸಭಾ ವಿಧಾನಸಭಾ ಕ್ಷೇತ್ರದಲ್ಲಿ ಬರ್ತದೆ ಕೃಷ್ಣ ಬೈರೇಗೌಡರಿಗೆ. ಆ ಮಟ್ಟಕ್ಕೆ ನೀವು ನನಗೆ ತಂದು ಕೊಡಿ, 1-1.25 ಲಕ್ಷ ಲೀಡ್ ತಂದು ಕೊಡಿ. ನನ್ನ BJP JDSನ ಕಾರ್ಯಕರ್ತರಿರಲಿ, congress ಕಾರ್ಯಕರ್ತರಿರಲಿ, ನೀವಿಬ್ಬರು ಒಂದು ಅಣ್ಣ ತಮ್ಮಂದಿರ್ತಾರೆ. ಹೌದು, ಹೋರಾಟ ಮಾಡಿದ್ದೀರಿ. ಕಳೆದ 10 ವರ್ಷಗಳಲ್ಲಿ ಕೆಲವು ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು, ಸಂಘರ್ಷಗಳಾಗಿರಬಹುದು. ಆದರೆ ಇವತ್ತು ನಾವು ದಾಯಾದಿಗಳು ರಾಮಾಂಜನೇಯನಿಗೆ ಜಗಳ ಆಯ್ತದೆ, ಹೊಡೆದಾಡ್ತಾರೆ, ಯುದ್ಧ ಆಗ್ತದೆ, ಏನೋ ಒಂದು ಘಟನೆಗಳು ಆ ಸಂದರ್ಭದಲ್ಲಿ ಆಗಿದೆ. ಅದೆಲ್ಲವನ್ನ ಮರೆತು JDS ಮತ್ತು ಕಾಂಗ್ರೆಸ್ನ ಕಾರ್ಯಕರ್ತ ಬಂಧುಗಳು ನಾವು ಇಬ್ಬರೂ ಸೇರಿ ನಿಮ್ಮ ರಕ್ಷಣೆ ಮಾಡ್ತೀವಿ. ನನ್ನ ತಾಯಿಯಲ್ಲೆಲ್ಲೋ ನೀರು ಬೇಕು ಅಂತ ಏನು ಕೇಳ್ತೀರಿ, ಅದರ ಬಗ್ಗೆ ತಕ್ಷಣದಲ್ಲೇ ಕ್ರಮ ತೆಗೆದುಕೊತೀವಿ, ಯೋಚನೆ ಮಾಡಬೇಡಿ. ಈಗಾಗಲೇ 108 ಹಳ್ಳಿಗಳಿಗೆ ನೀರನ್ನು ಕೊಡಬೇಕು ಅಂತೇಳಿ ಕಾವೇರಿ ನೀರಿನ ಯೋಜನೆಗಳನ್ನ ನಡೀತಾ ಇದೆ. ಸಮಯ ವ್ಯರ್ಥ ಮಾಡದೆ ಅದೆಲ್ಲವನ್ನ ಸಂಪೂರ್ಣವಾಗಿ ಮುಗಿಸ್ತಕ್ಕಂಥದ್ದಕ್ಕೆ ಕಾರ್ಯಕ್ರಮ ಹಾಕೋದ್ರ ಜೊತೆಗೆ ಎಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಇದೆ, ನನಗೆ ನೀತಿ ಸಂಹಿತೆಯ ಭಯ ಇಲ್ಲ.
ಅಧಿಕಾರಿಗಳಿಗೆ ಈಗಾಗಲೇ ಸೂಚನೆ ಕೊಟ್ಟಿದ್ದೇವೆ, ಒಂದಲ್ಲ ಅಂದ್ರೆ 10 ಬೋರ್ವೆಲ್ ಹಾಕ್ಲಿ, ಸರ್ಕಾರದಲ್ಲಿ ದುಡ್ಡಿದೆ ಕೊಡ್ತಕ್ಕಂಥದ್ದಕ್ಕೆ. ಅಧಿಕಾರಿಗಳಿಗೆ ಸೂಚನೆ ಕೊಡ್ತೀವಿ, ಅದಕ್ಕೆ ಕುಡಿಯೋ ನೀರಿಗೆ ಯಾವುದೇ ಕಾರಣಕ್ಕೂ ತೊಂದರೆ ಆಗಬಾರದು ಅಂತೇಳಿ ಅದರ ಬಗ್ಗೆ ಗಮನ ಹರಿಸ್ತೀವಿ ಅಂತೇಳಿ ಇವತ್ತು ನಿಮ್ಮೆಲ್ಲರಲ್ಲಿ ಪುನಃ ಕೈ ಜೋಡಿಸಿ ಮನವಿ ಮಾಡ್ತೇನೆ. ಅತ್ಯಂತ ಕ್ರಿಯಾಶೀಲ ಯುವಕ ಇವತ್ತು ಕೃಷ್ಣ ಬೈರೇಗೌಡರನ್ನ ಆಯ್ಕೆ ಮಾಡಿ ಕಳಿಸ್ಕೊಟ್ರೆ ನಮಗೆ ಒಂದು ಧ್ವನಿಯಾಗಿ ಕೇಂದ್ರದ ಪಾರ್ಲಿಮೆಂಟ್ನಲ್ಲಿ ಚರ್ಚೆಯನ್ನು ಮಾಡ್ತಕ್ಕಂಥದ್ದಕ್ಕೆ ಒಬ್ಬ ಉತ್ತಮವಾದಂಥ ಸಂಸದೀಯ ಪಟುವನ್ನು ತಾವು ಕಳಿಸ್ಕೊಡ್ತೀರಿ ಅಂತಕ್ಕಂಥ ಮಾತನ್ನು ಹೇಳಿ ನಿಮ್ಮೆಲ್ಲರಿಗೆ ಒಂದ್ಸೆರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ karnataka ಮಾತು.